ಹರೇ ಕೃಷ್ಣ ಆತ್ಮೀಯರೇ, Kalyani Hidden Vibesಗೆ ಸ್ವಾಗತ. ನನಗೆ ಟ್ರಾವೆಲ್ ಅಂದರೆ ತುಂಬ ಇಷ್ಟ, ಅಷ್ಟೇ ಕಷ್ಟ ಅಂತ ಎಲ್ಲೋ ಒಂದು ಸಲ ನಮ್ಮ ಚಾನಲ್ನಲ್ಲಿ ಹೇಳಿರಬೇಕಷ್ಟೆ. ಅಲ್ಲದೆ ಒಳ್ಳೆಯ ವಿಷಯ ತಿಳಿಸಬೇಕು, ಉತ್ತಮ ವಿಚಾರ ಶೇರ್ ಮಾಡಬೇಕು, ಎಲ್ರಿಗೂ ಉಪಯೋಗಕ್ಕೆ ಬರುವ ವಿಷಯ ಹೇಳಬೇಕು ಅಂತ ಮಾತ್ರ ನನ್ನ ಉದ್ದೇಶ. ಆದರೆ ಈಗ ಫೇಸ್ ತೋರಿಸಿ ಮಾತಾಡಬೇಕು, ಸ್ವಲ್ಪವಾದರೂ ಮೊದಲು ನಾವು ಇರಲೇಬೇಕು ಅಂತ ರೂಲ್ಸ್ ಬಂದಾಗ ನನ್ನ ಕಷ್ಟ ಸ್ವಲ್ಪ ಹೇಳಲೇಬೇಕಾಯಿತು. ಏನಂದರೆ ವಿಡಿಯೋದಲ್ಲಿ ಫಸ್ಟ್ ಮುಖ ಕಾಣಲೇಬೇಕಾದ್ರೆ, ಬಸ್ಸಲ್ಲೋ ಕಾರಲ್ಲೋ ಹೋಗ್ತಾ ಇದ್ದರೆ ನಾನು ವಿಡಿಯೋ ಮಾಡಬೇಕಾದ್ರೆ ನನಗೆ ತಲೆ ಸುತ್ತುತ್ತೆ. ನನಗೆ ವರ್ಟಿಗೋ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಎಕ್ಸಸೈಸ್ ಕೂಡ ಹೇಳಿದ್ದೆ, ಅದನ್ನು ನಾನು ದಿನ ಮಾಡ್ತೇನೆ ಕೂಡ. ಆದರೆ ಈ ಟ್ರಾವೆಲ್ ಮಾಡುವಾಗ ತಲೆ ಸುತ್ತೋದು ಇದ್ದೇ ಇದೆ, ಹಳೆ ರೋಗ. ಹಾಗಾಗಿ ವಿಡಿಯೋದಲ್ಲಿ ಮಾತಾಡೋದಿರಲಿ, ಸುಮ್ಮನೆ ನೋಡಿದರೂ ನನಗೆ ತಲೆ ಗರ್ರ ಅನ್ನುತ್ತೆ, ಕಣ್ಮುಚ್ಚಿ ಕೂತ್ಕೊಳ್ತೀನಿ.
ಹಾಯ್, ನಮಸ್ತೆ, ಹರೇ ಕೃಷ್ಣ. ಇವತ್ತು ಒಂದು ಶಿವನ ದೇವಸ್ಥಾನ, ಒಂದು ವಿಶೇಷವಾದ ಶಿವನ ದೇವಸ್ಥಾನ. ಕೆಲವರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದವ್ರು ನೋಡಲಿ ಅಂತ. ಇನ್ನು ಶ್ರಾವಣ ಮಾಸ ಎಲ್ಲ ಶುರುವಾಗುತ್ತಲ್ಲ. ಫೇಸ್ ತೋರಿಸ್ಬೇಕಂತಲ್ಲ, ಅದಕ್ಕೆ ಕಾರಲ್ಲಿ ಕೂತ್ಕೊಂಡು ಟ್ರೈ ಮಾಡಿದೆ, ನನಗೆ ಆಗ್ತಾನೇ ಇಲ್ಲ. ನಂದು ಇನ್ನು ಫೇಸ್ ಅಲ್ಲ, ಈಗ ನನ್ನ ಜಾತಕನೇ ಹೇಳ್ಬೇಕಾಗುತ್ತೆ. ಕಾರಲ್ಲಿ ಕೂತ್ರೆ ನನಗೆ ಏನು ಮಾಡೋಕ್ಕಾಗಲ್ಲ, ತಲೆ ಸುತ್ತು ಬರುತ್ತೆ, ಕಿವಿಗೆ ಹತ್ತಿ ಇಟ್ಟು, ಆಮೇಲೆ ಸೈನಸ್ ಎಲ್ಲ ಇದೆ ನೋಡಿ. ಹೇಳಿದ್ನಲ್ಲ ಜಾತಕನೇ ಹೇಳಬೇಕು ಅಂತೇಳಿ. ಕಾರು, ಬಸ್ಸು ಯಾವ ಎಲ್ಲಿ ಕೂತರು ಅಷ್ಟೆ, ಏನಿದ್ರೂ ನಮ್ಮ ಯಜಮಾನ್ರ ಹತ್ರನೇ ಕೇಳೋದು, ಒಂದು ಮೊಬೈಲ್ ಕೊಡಿ, ನೀರು ಕೊಡಿ ಅಂತೇಳಿ. ಬಸ್ಸಲ್ಲಿ ಕೂತರು ಹಂಗೆ ಅವರಿಗೆ, ಅದಕ್ಕೆ ಯಾರ ಜೊತೆನೂ ಎಲ್ಲೂ ಹೋಗಲ್ಲ ನಾನು, ಅವರಿಗೆ ತೊಂದರೆ ಕೊಡೋದು ಬೇಡ ಅಂತ. ಇವರಿಗೇ ತೊಂದರೆ ಕೊಡೋದು, ನಾತಿ ಚರಾಮಿ ನಾತಿ ಚರಾಮಿ ಅಂತ ಕಟ್ಕೊಂಡಿದ್ದಾರಲ್ಲ, ಎಲ್ಲಿ ಹೋದರೂ ಅವ್ರ ಜೊತೆ. ಇಲ್ಲಾಂದರೆ ನಾನು ವಾರಕ್ಕೊಂದು ಟೂರ್ ಮಾಡಿಟ್ಟು ನಿಮಗೆ ವಿಡಿಯೋ ಹಾಕ್ತಿದ್ದೇನೋ. ಇದೆಲ್ಲ ಇದೆ, ಫೇಸ್ ಮಾತ್ರ ಅಲ್ಲ, ಜಾತಕನೇ ತೋರಿಸ್ಬೇಕೀಗ. ಓಕೆ, ಮುಂದಿಂದು ಮುಂದೆ ನೋಡೋಣ ಬನ್ನಿ. ವಾಪಸ್ ಹತ್ಬೇಕು, ಪುನಃ ಪುನಃ ಏರಿದರು ಶಿವನ.
ಸೊ ಮೆಟ್ಲು, ಹಾಂ, ವಾಪಸ್ ಹತ್ಬೇಕು, ಮೆಟ್ಲಿದೆ. ಹ್ಞೂ
ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಒಳಗಡೆ ಫೋಟೋ ವಿಡಿಯೋ ತೆಗೆಯೋ ಹಾಗಿಲ್ಲ, ಎಷ್ಟೋ ಜನ ತೋರಿಸಿರ್ಬೋದು, ಆದರೆ ನಾನು ರೂಲ್ಸ್ ಫಾಲೋ ಮಾಡೋಳು, ಬೇಡ ಅಂದರೆ ಬೇಡ ಅಷ್ಟೇ, ಮಾಡಬಾರ್ದು ಅಂತ ನನ್ನ ವಿಚಾರ. ದೇವಸ್ಥಾನದ ಒಳಗಡೆ ಎಷ್ಟು ಎನರ್ಜಿ ಇದೆ ಅಷ್ಟು ಪವರ್ಫುಲ್ ಆಗಿದೆ, ಅಷ್ಟೇ ಹೊರಗಡೆನೂ ಅಷ್ಟೇ ಎನರ್ಜಿ, ಅಷ್ಟೇ ಪವರ್ಫುಲ್ ಇದೆ. ಹೊರಗಡೆ ನಮ್ಮ ಅಮ್ಮ ಇದ್ದಾಳೆ, ಅಲ್ಲಿ ಅಮ್ಮ ಮಾತಾಡಿಸಿದ್ಲು. ನಾನು ನಿಮಗೆಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡಬೇಕಾದ್ರೆ ಅಮ್ಮನ ಕಡೆಯಿಂದ ಮಲ್ಲಿಗೆ ಹೂ ಬಿತ್ತು. ಹಾಗಾಗಿ ಇನ್ನು ಮುಂದೆ ನಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ.
ಹ್ಞೂ
ಪ್ಯಾಂಟ್, ಚಡ್ಡಿ, ಸ್ಲೀವ್ ಉಡುಪು, ಟವೆಲ್ ಧರಿಸಿ, ಇದೀಗ ಬೇಕಾದದ್ದು.
ಹ್ಮ್ ಹ್ಮ್ ಹ್ಮ್
ಜೀನ್ಸ್, ತಲೆ ಕೂದಲು ಹರಡಿಕೊಂಡು ಆಯ್ತಾ, ಹೌದು, ಕೂದಲೆಲ್ಲ ಹರಡಿಕೊಂಡು ಬರಬಾರ್ದು.
ಹ್ಮ್ ದೇವಸ್ಥಾನದ ಒಳಗಡೆ ಹೋಗುವ ಹಂಗಿಲ್ಲ. ಹೌದು, ಅದಕ್ಕೆ ಮೊದಲೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ.
ಇಲ್ಲ ನಮ್ಮ ಥರ ಕಟ್ಕೊಂಡು
ಓಕೆ, ಈ ತರ ಎಲ್ಲ ಕೆಲವು ಡ್ರೆಸ್ ಕೋಡ್ ಇದೆ, ಹಾಗೇನೆ ಹೋಗ್ಬೇಕು ಅಂತೇಳಿ.
ಈ ಥರ ಬರಬೇಕು, ಇರೋ ಕೂದಲೆಲ್ಲ ಕಟ್ಕೊಂಡು.
ಸೊ ಇದು ವಿಶೇಷ. ಸಾರಿ ಉಟ್ಟಿರ್ಬೇಕು, ಆಮೇಲೆ ಕೂದಲನ್ನು ಚೆನ್ನಾಗಿ ಸ್ತ್ರೀಯರಾದ್ರೆ ಚೆನ್ನಾಗಿ ಕಟ್ಟಿರ್ಬೇಕು, ಜಡೆ ಹಾಕಿರ್ಬೇಕು.
ಸಾರಿ ಅಂತ ಅಲ್ಲ, ಚೂಡಿದಾರ್, ಜೀನ್ಸ್ ಹಾಕೋಬಾರ್ದು.
ಅದೇ ರೀತಿ ಜೀನ್ಸು, ಹಾಫ್ ಚಡ್ಡಿ, ಸ್ಲೀವ್ ಉಡುಪು, ಟವೆಲ್ ಧರಿಸಿ ಒಳಗಡೆ ಹೋಗ್ಬಾರ್ದು ಅಂತ ಇದೆ. ಅರ್ಧ ಪ್ಯಾಂಟ್ ಹಾಕಿ ಕೂಡ ಹೋಗ್ಬಾರ್ದು ಅಂತ ಹೇಳಿದೆ.
ನೋಡಿ ಇಲ್ಲಿ ನಮ್ದು ಫುಲ್ ಇದೆ ನೋಡಿ, ಈ ಥರ ಇಲ್ಲ ನಮ್ದು ಫುಲ್ ಇದೆ.
ಯಾಕಂದ್ರೆ ಇದು ಸಾಮಾನ್ಯವಾಗಿ ಎಲ್ರಿಗೂ ಹೇಳುವಂತ. ಹೌದು, ಫುಲ್ ಇದೆ, ಫುಲ್ ಇದೆ. ಓಕೆ, ಹಾಂ, ಸೊ ಓಕೆ, ವಿಡಿಯೋಗ್ರಫಿ ಮಾಡಬಾರ್ದು ಅಂತ ಹೇಳಿದೆ, ತೊಂದರೆ ಇಲ್ಲ. ಇದು ದೀಪ ಹಚ್ಚುವ ಸ್ಥಳ. ಇಲ್ಲಿ ನಿಮಗೆ ಬೇಕಾದ ದೀಪಗಳು ಇಲ್ಲಿ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ದುಡ್ಡು ಕೊಟ್ಟು ಬಂದು ಇಲ್ಲಿ ಇಡ್ಬೋದು. ಯಾಕಂತ ಹೇಳಿದ್ರೆ ಮನಸ್ಸೋ ಇಚ್ಛೆ ಎಲ್ಲೆಲ್ಲಿ ಇಡೋ ಹಾಗಿಲ್ಲ. ಇಲ್ಲಿ ತಂದ ದೀಪ ಹಚ್ಚಬೇಕು ಅಂತ ಹೇಳಿದ್ರೆ ಈ ಜಾಗದಲ್ಲೇ ಬಂದು ಹಚ್ಚಬೇಕಾಗತ್ತೆ.
ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಡಿಟೇಲ್ಡ್ ಆಗಿ ವಿಶೇಷ ದೇವಸ್ಥಾನದ ಎಲ್ಲ ಮಾಹಿತಿಯೊಂದಿಗೆ ಬರುತ್ತೇವೆ. ಅಲ್ಲಿವರೆಗೆ ರಾಧೆ ರಾಧೆ, ಹರೇ ಕೃಷ್ಣ, ಶಂಭೋ ಮಹಾದೇವ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು. Thanks for watching.
Har Har Mahadev, Har Har Mahadev.